ಅಯ್ಯೋ ಯೋ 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 ಯೋ, ಏನೇ ನಿನ್ ಬೆಸ್ಟ್ ಫ್ರೆಂಡ್ ಮದ್ವೆಲಿ ಇಷ್ಟೊಂದು ಜನ ಫಾರಿನರ್ಸು, ಅಲ್ಲಿ ಯಾವುದೋ ಒಂದು ಹುಡುಗ ಚೆನ್ನಾಗಿದ್ದಾನೆ ಅಲ್ವಾ, ಇರು ಹೋಗಿ ಮಾತಾಡ್ಕೊ ಬರ್ತೀನಿ. ಅಮ್ಮ, ನಿನಗೆ ಎಲ್ಲಿ ಬಂದ್ರು ಬರೀ ನಂದೇ ಜ್ಞಾನ. ಇಂಥ ಒಳ್ಳೆ ಮದ್ವೆಗೆ ಬಂದಿದ್ದೀವಿ, ಇಷ್ಟೊಂದು ಜನ ಫಾರಿನರ್ಸ್ ಇದ್ದಾರೆ, ಸುಮ್ಮನೆ ಮದುವೆನಾದ್ರೂ ಅಟೆಂಡ್ ಮಾಡು. ನಿನಗೆ ಗೊತ್ತಾ, ಇಲ್ಲಿ ಬಂದಿರೋ ಎಲ್ಲ ಫಾರಿನರ್ಸು ಒಬ್ರಿಗೆ ಮೂವತ್ತೈದು ಸಾವಿರ ಕೊಟ್ಟಿದ್ದಾರೆ. ಮೂವತ್ತೈದು ಸಾವಿರನಾ? ಅವ್ರಿಗೇನ್ ಬಂದಿತ್ತು ನಮ್ಮ ಮದ್ವೆಗೆ ಬಂದು ಮೂವತ್ತೈದು ಸಾವಿರ ಕೊಡೋ ಅಂಥದ್ದು? ಹೌದಮ್ಮ, ಫಾರಿನರ್ಸ್ಗೆ ಇಂಡಿಯನ್ ಮದುವೆ, ನಮ್ಮ ಸಂಪ್ರದಾಯ, ನಮ್ಮ ಕಲ್ಚರು, ನಾವು ಹಾಕೋ ಬಟ್ಟೆ ಎಲ್ಲ ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ಇಷ್ಟೊಂದು ದುಡ್ಡು ಕೊಟ್ಟು ಬಂದಿರೋದು. ನಿಜವಾಗ್ಲೂ ಮೂವತ್ತೈದು ಸಾವಿರ ಕೊಡ್ತಾರಾ? ಹಾಗಿದ್ಮೇಲೆ ಇವರೆಲ್ಲ ಹುಡ್ಕೋದು ಹೆಂಗೆ? ವೆರಿ ಸಿಂಪಲ್ ಅಮ್ಮ, ಜಾಯಿನ್ ಮೈ ವೆಡ್ಡಿಂಗ್ ಅಂತ ವೆಬ್ಸೈಟ್ ಇದೆ. ಅಲ್ಲಿ ನಮ್ಮ ಮದ್ವೆ ಯಾವ ಡೇಟಲ್ಲಿ ನಡೆಯುತ್ತೆ, ಮೆಹಂದಿ, ಸಂಗೀತ್, ಹಳದಿ, ಈ ತರ ಪ್ರತಿಯೊಂದು ವೆಡ್ಡಿಂಗ್ ಪ್ಲಾನ್ನ ಹಾಕ್ಬೇಕು. ಆ ಟೈಮಲ್ಲಿ ಯಾರಾದ್ರೂ ಫಾರಿನರ್ಸ್ ಬರ್ತಿದ್ರೆ ಈ ವೆಡ್ಡಿಂಗ್ ಅಲ್ಲಿ ಮೂವತ್ತೈದು ಸಾವಿರ ಕೊಟ್ಬಿಟ್ಟು ಅವ್ರ ಸ್ಲಾಟ್ನ ಬುಕ್ ಮಾಡ್ಕೊಳ್ತಾರೆ.